ನಮ್ಮ ಯೋಧರಿಗೆ ನಾವು ಅವರಿಗೆಲ್ಲರೂ ಕೂಡ ಶಕ್ತಿಯನ್ನು ಕೊಡಬೇಕು. ನಾವೆಲ್ಲರೂ ಕೂಡ ಭಾರತೀಯರು. ಈ ವಾರಲ್ಲಿ ನಾವ್ಯಾರು ಕೂಡ ಪಕ್ಷ ಭೇದ ಮರಿಬೇಕು. ಬಿಜೆಪಿ ಇಲ್ಲ, ಜೆ ಡಿ ಎಸ್ ಇಲ್ಲ, ಕಾಂಗ್ರೆಸ್ ಇಲ್ಲ, ಯಾವುದೇ ಪಕ್ಷ ಇಲ್ಲ. ನಾವೆಲ್ಲರೂ ಭಾರತೀಯರು. ಆ ಯೋಧರಿಗೆ ನಾವೆಲ್ಲರೂ ಶಕ್ತಿಯನ್ನ ಕೊಡಬೇಕಾಗ್ತದೆ. ಇವತ್ತು ಆ ಪಾಕಿಸ್ತಾನ ಪಾಕಿಸ್ತಾನವನ್ನ ಮೆಟ್ಟಡಿಬೇಕಾಗ್ತದೆ, ಅವರ ಗರ್ವವನ್ನ ಭಂಗ ಮಾಡಬೇಕಾಗ್ತದೆ. ಅಂತ ಕೆಲಸವನ್ನ ನಮ್ಮ ಯೋಧರು ಪ್ರಾಣಗಳನ್ನು ಬಲಿ ಕೊಟ್ಟು ಇವತ್ತು ನಮ್ಮ ದೇಶವನ್ನ ಕಾಪಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲರೂ ಕೂಡ ನಿಮ್ಮ ಜೊತೆಲಿದ್ದೇವೆ. ಯಾವ ಯಾವುದೇ ಸಂದರ್ಭದಲ್ಲಿ ನಮ್ಮ ಯೋಧರು ಯಾರು ಕೂಡ ಕುಗ್ಗೋದು ಬೇಡ, ನಾವೆಲ್ಲರೂ ನಿಮ್ಮ ಜೊತೆಲಿ ಇರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಒಂದು ತಾಲೂಕಿನ ವತಿಯಿಂದ ಒಂದು ಸಂದೇಶವನ್ನ ಕೊಡ್ತಾ ಇದ್ದೀನಿ. ನಮಸ್ಕಾರ. ಸಾಹೇಬ್ರು ಮಾತಾಡ್ತಾರೆ.